ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಚಿಂತಾಮಣಿ ದಲಿತ ಸೇನೆ ಕಚೇರಿಯಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ. ಚಿಂತಾಮಣಿ ನಗರದ ಎಸ್ಎಲ್ಎನ್ ಚಿತ್ರಮಂದಿರದ ಬಳಿ ಇರುವ ದಲಿತ ಸೇನೆ ತಾಲೂಕು ಘಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣ ದಿನಾಚರಣೆಯನ್ನು ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸ್ಕೂಲ್ ಸುಬ್ಬಾರೆಡ್ಡಿ ಮತ್ತು ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡಾ ಶ್ರೀನಿವಾಸ್ ಅವರು ಚಾಲನೆ ನೀಡಿದರು. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮತ್ತು ಕ್ಯಾಂಡಲ್ ಬೆಳಗಿಸಿದ ನಂತರ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ, ಇಂದು ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ. ಈ ದಿನ ಇಡೀ ವಿಶ್ವಕ್ಕೆ ಇಂದು ಕತ್ತಲು ಆವರಿಸಿರುವ ದಿನ ಎಂದರೆ ತಪ್ಪಾಗಲಾರದು ಎಂದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಅಲ್ಲದೆ ಶೋಷಿತ ಮಹಿಳೆಯರಿಗೆ, ಶೋಷಿತ ಜನಾಂಗದ ಎಲ್ಲ ಜನಾಂಗಗಳಲ್ಲಿ ಯಾರು ಹಿಂದುಳಿದಿದ್ದಾರೆಯೋ ಅವರಿಗೂ ಸ್ವತಂತ್ರ ತಂದುಕೊಟ್ಟ ಚೇತನರು ಎಂದರು. ದೇಶದಲ್ಲಿ ಅಂಬೇಡ್ಕರ್ ಇಲ್ಲ ಎಂದರೆ ಯಾರೂ ಬದುಕಲು ಆಗುತ್ತಿರಲಿಲ್ಲ. ಕೇವಲ ಹಣಬಲ ಮತ್ತು ತೋಳಬಲ ಇರುವವರು ಮಾತ್ರ ಬದುಕುವಂತಾಗಿತ್ತು. ಅಂಬೇಡ್ಕರ್ ಅವರಿಂದ ಇಂದು ಎಲ್ಲರೂ ಬದುಕಬಹುದು. ಗ್ರಂಥವನ್ನು ಪರಿಚಯ ಮಾಡಿಕೊಟ್ಟ ಮಹಾಚೇತನರು ಎಂದರು. ಮೀಸಲಾತಿಗೆ ಕಾರಣಕರ್ತರು ಸಹ ಅಂಬೇಡ್ಕರ್ ಎಂದ ಅವರು, ಅಂಬೇಡ್ಕರ್ ವಿದ್ಯಾಭ್ಯಾಸದಲ್ಲಿ ಪಡೆದ ಡಿಗ್ರಿಗಳನ್ನು ಯಾರೂ ಪಡೆಯಲಿಕ್ಕೆ ಆಗಲ್ಲ ಎಂದು ವಿವರಿಸಿದರು. ಇನ್ನು ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂತಾಮಣಿಯ ಬೀಡಾ ಶ್ರೀನಿವಾಸರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ಹಲವು ವರ್ಷಗಳಿಂದ ಉಚಿತ ರಕ್ತದಾನ ಶಿಬಿರ, ಉಚಿತ ಸಾಮೂಹಿಕ ವಿವಾಹ, ವಿಕಲಚೇತನರಿಗೆ ವಿವಿಧ ಸಾಮಗ್ರಿಗಳ ವಿತರಣೆ, ಬೀದಿ ಬದಿಯ ಅನಾಥರನ್ನು ಗುರುತಿಸಿ ಅವರಿಗೆ ಸೌಲಭ್ಯ ಸೇರಿದಂತೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮ ನಡೆಸಿಕೊಂಡು ಬಂದಿರುವುದಾಗಿ ಹೇಳಿದ ಅವರು, ಈ ನಿಟ್ಟಿನಲ್ಲಿ ಉತ್ತಮ ಸೇವೆ ಮಾಡುವ ಉದ್ದೇಶದಿಂದ ದಲಿತ ಸೇನೆಯನ್ನು ರಚಿಸಿ ಪದಾಧಿಕಾರಿಗಳನ್ನು ರಚಿಸಿಕೊಂಡು ಇನ್ನೂ ಉತ್ತಮವಾದ ಸಮಾಜ ಸೇವೆಯನ್ನು ಸಂಘಟನೆ ಮೂಲಕ ಮಾಡುತ್ತಿರುವುದಾಗಿ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ಊಟದ ವ್ಯವಸ್ಥೆ ಸಹ ಮಾಡಲಾಯಿತು. ಸಮಾರಂಭದಲ್ಲಿ ನಗರಸಭೆಯ ಮಾಜಿ ನಾಮನಿರ್ದೇಶನ ಸದಸ್ಯರಾದ ಇಮ್ತಿಯಾಜ್, ದಲಿತ ಸೇನೆ ಮತ್ತು ದಲಿತ ಮುಖಂಡರಾದ ಸಿಎನ್ ರಾಮಾಜಿ, ಕೆಪಿಸಿಸಿ ಕಾರ್ಯದರ್ಶಿಯಾದ ಕೋನಪಲ್ಲಿ ಕೋದಂಡ, ಕೈವಾರ ಗ್ರಾಮ ಪಂಚಾಯತಿ ಸದಸ್ಯರಾದ ಕೈವಾರ ಬಾಬು, ವಿನೋಬ ಕಾಲೋನಿ ನರಸಿಂಹ, ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ನಾರಾಯಣಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷರಾದ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಿಟ್ಟಳ್ಳಿ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಎಂ ಲೋಕೇಶ್, ಬೀಡಾ ನರೇಶ್, ಬೀಡಾ ಗಂಗಾಧರ್, ತಾಲೂಕು ಉಪಾಧ್ಯಕ್ಷ ನರಸಿಂಹ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜೈ ದಲಿತ ಸೇನೆ.
ಜೈ ದಲಿತ ಸೇನೆ.
ಏನು ದಿನ ನಮ್ಮ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 69ನೇ ಪುಣ್ಯತಿಥಿಯನ್ನು ಈ ದಿನ ದಲಿತ ಸೇನೆ ಕಚೇರಿಯಲ್ಲಿ ಡಿಸೆಂಬರ್ 6 ಅಂದರೆ ನಮ್ಮ ದಲಿತರಿಗೆ ಕತ್ತಲ ದಿನ ಅಂತಾರೆ. ಆ ಒಂದು ಇದರಿಂದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತಿಲ್ಲ, ಆದರೆ ಎಲ್ಲ ಜನಾಂಗದಲ್ಲೂ ಬಾಬಾ ಸಾಹೇಬರು ಉಳಿದಿದ್ದಾರೆ ಸಂವಿಧಾನ ಇರೋದ್ರಿಂದ. ಆ ಒಂದು ಇದರಿಂದ ಈ ದಿನ ಒಂದು 2 ನಿಮಿಷ ಮೌನಾಚರಣೆ ಮಾಡಬೇಕಾಗಿ ವಿನಂತಿ.
ವಿಶ್ವಮಾನವ, ಈ ಪ್ರಪಂಚಕ್ಕೆ ಸಂವಿಧಾನದ ಮುಖಾಂತರ ಬೆಳಕು ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಯಾವುದೇ ಒಂದು ಸಂಘ, ಸಂಸ್ಥೆ, ಜಾತಿ, ಜನಾಂಗಕ್ಕೆ ಮೀಸಲಾದಂಥ ವ್ಯಕ್ತಿ ಅಲ್ಲ. ವಿಶ್ವಮಾನವರವರು ಎಲ್ಲಾ ಜಾತಿ ಜನಾಂಗಕ್ಕೆ ಮೀಸಲಾದವರವರು. ಕೆಲವರು ಅನ್ಕೊಂಡಿದ್ದಾರೆ ಬರೀ SC STಗೆ ಮಾತ್ರ ಅವ್ರ ಸಂಬಂಧ ಅಂತ. ಯಾರ್ಯಾರು ರಿಸರ್ವೇಷನ್ಸ್ ತಗೊಳ್ತಾ ಇದ್ದಾರೋ, ಯಾವುದೇ ರಿಸರ್ವೇಷನ್ 1% ಇರಲಿ, 2% ಇರಲಿ, ಮಹಿಳಾ ಮೀಸಲಾತಿ ಇರಲಿ, ಎಲ್ಲರೂ ಯಾರೇ ಇರಲಿ, ಎಲ್ರಿಗೂ ಸಹ ಬೆಳಕು ಕೊಟ್ಟಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದಿನ ಅವರನ್ನ ಈ ಪ್ರಪಂಚ, ವಿಶೇಷವಾಗಿ ಭಾರತ ಕಳೆದುಕೊಂಡಿದ್ದಂತ ಒಂದು ದಿನ. ಸೊ ಹಂಗಾಗಿ ಎಲ್ಲರೂ ಸಹ ಈ ಒಂದು ದಿನವನ್ನ ಬ್ಲಾಕ್ ಡೇ ಅಂದ್ರೂ ತಪ್ಪಾಗಲಾರ್ದು. ಯಾಕಂದ್ರೆ ಒಂದು ಸಂವಿಧಾನನೇ ಕತ್ತಲ್ಗೋದಂಥ ದಿನ ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು ಮತ್ತೊಮ್ಮೆ ಹುಟ್ಟು ಬರಬೇಕು, ಅವರ ಆದರ್ಶಗಳು ಎಲ್ರಿಗೂ ಮಾದರಿಯಾಗಿರಬೇಕು, ಸಂವಿಧಾನದ ಪ್ರಿಯಾಂಬಲ್ ಎಲ್ರಿಗೂ ಸಹ ಗೊತ್ತಾಗಬೇಕು, ಸಂವಿಧಾನದ ಅಡಿಯಲ್ಲಿ ಕಾನೂನುಬದ್ಧವಾಗಿ ಎಲ್ಲರೂ ನಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಲ್ಲಿ ನನಗೆ ಕರೆಸಿ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಂತ ದಲಿತ ಸೇನೆ ಬೀಡಾ ಸೇನಣ್ಣವ್ರಿಗೂ, ಅವ್ರ ಪದಾಧಿಕಾರಿಗಳಿಗೂ, ಸ್ಕೂಲ್ ಸುಬ್ಬಾರೆಡ್ಡಿಣ್ಣವ್ರಿಗೂ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳು. ಇಂಥ ಕಾರ್ಯಕ್ರಮಗಳನ್ನು ಮತ್ತಷ್ಟು ಮಾಡ್ತಿರ್ಲಿ, ಅವರ ಆಶಯಗಳನ್ನು ಜನರಿಗೆ ತಿಳಿಸ್ತಿರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದನ್ನ ಎಲ್ಲ ಕಡೆನೂ ಪ್ರಚಾರ ಆಗಂತ ಕಾರ್ಯಕ್ರಮ ಆಗಲಿ ಅಂತ ತಿಳಿಸ್ತೀನಿ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಅಂತ ನಮ್ಮ ವಿನೋಬ ಕಾಲೋನಿ ರಾಮಂಜಣ್ಣ ಇರ್ಬೋದು, ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸಿ ನಾನು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಒಂದು ವರ್ಷ ಆದ್ರೂ ಹಿಡೀತದೆ. ಅಷ್ಟು ಈ ಪ್ರಪಂಚದಲ್ಲೇ ದೇವರಿದ್ದಂಗೆ ಎಲ್ಲರಿಗೂ, ಒಬ್ರಿಗೆ ಅಂತಲ್ಲ, ಎಲ್ಲ ಜನಾಂಗಕ್ಕೂ ದೇವ್ರ ಥರ ನಾವು ಅನೇಕ ಅಧಿಕಾರಗಳನ್ನು ಅನುಭವಿಸಿದ್ದೀವಿ. ಅಧಿಕಾರಗಳೆಲ್ಲ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಾವು ಎಲ್ಲ ಅಧಿಕಾರಗಳನ್ನು ಅನುಭವಿಸಿದ್ದೀವಿ. ಇವತ್ತು MLA ಆಗ್ಬೋದು, MP ಆಗ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಿಂದ ಎಲ್ಲ ಅಧಿಕಾರಗಳನ್ನು ಅನುಭವಿಸ್ಬೇಕಾದ್ರೆ ಈ ಅಂಬೇಡ್ಕರ್ ಅವರ ಒಂದು ಆದರ್ಶದಿಂದ, ಎಲ್ಲ ಅವ್ರು ಮಾಡಿರ್ತಕ್ಕಂಥ ಕಾನೂನಿನಿಂದ ಇವತ್ತು ಎಲ್ಲರೂ ಅಧಿಕಾರಿಗಳನ್ನ ಅಧಿಕಾರ ಅನುಭವಿಸ್ತಾ ಇದ್ದಾರೆ. ಅದರಿಂದ ನಾವು ಒಬ್ಬರೇ ಅಲ್ಲ, ನಾವು ದೇಶದ ಎಲ್ಲ ಜನತೆನೂ ಅವ್ರನ್ನ ದೇವರಂಗೆ ಪೂಜಿಸಿ, ದೇವರಂಗೆ ನಾವು ತಿಳ್ಕೊಂಡು, ಈ ಥರ ಕೆಲವರು ಅಂಬೇಡ್ಕರ್ ಅಂತಂದರೆ ಹೀನಾಯವಾಗಿ ನೋಡ್ಕೊಳ್ಳೋದು, ಹೀನಾಯವಾಗಿ ಹೋಗೋದು ಅವರ ಬಹಳ ಸಣ್ಣತನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಎಲ್ಲರಿಗೂ ದೇವರಂಗೆ ನಾವು ಕಾಣಬೇಕು, ಅವ್ರನ್ನ ದೇವರಂಗೆ ನೋಡಬೇಕು. ಈ ಪ್ರಪಂಚನೇ ಅವರನ್ನ ದೇವರಂಗೆ ನೋಡ್ತಾ ಇದೆ. ಆ ಥರ ನಾವು ಅಂಬೇಡ್ಕರ್ನ ಸೇವೆ ಸಲ್ಲಿಸ್ಕೊಂಡು ಅಂಬೇಡ್ಕರ್ ಹೆಸರಿನಲ್ಲಿ ಎಲ್ಲಾನು ಅಂಬೇಡ್ಕರ್ ಅವ್ರಿಗೆ ನಾವು ನಮ್ಮ ಹುಟ್ಟುತ್ತಾ ದೇವ್ರಿಗೆ ಹೆಂಗೆ ಪೂಜೆ ಮಾಡ್ತೀವೋ ಆ ಥರ ನಾವು ಅಂಬೇಡ್ಕರ್ನ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಎಲ್ಲರೂ ನಾವು ಇದರ ಬಗ್ಗೆ ಬಹಳ ತಿಳ್ಕೊಳ್ಳುವಂಥದ್ದಿದೆ. ಬಹಳ ಪುಸ್ತಕಗಳನ್ನು ಓದಿ ನಾವು ಗೊತ್ತಿಲ್ಲದೆ ಇರೋರು ಅದನ್ನು ಮನವರಿಕೆ ಮಾಡಿಕೊಂಡು ದೇವರಂಗೆ ನೋಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನನ್ನ ಇಚ್ಛೆ ಹೇಳ್ತಾ ಇದ್ದೀನಿ.